ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ವಿಷಯ ಏನಪ್ಪ ಅಂತಂದರೆ, ತುಂಬ ದಿನಗಳಾದಮೇಲೆ ಒಂದು ಸ್ಪೆಷಲ್ ವ್ಲಾಗ್ ಜೊತೆ ಬಂದಿದ್ದೀನಿ. ಹೌದು, ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಏನಂದರೆ ಮಂಡ್ಯದಲ್ಲಿ ನಡೀತಾ ಇರುವಂಥ ಫಲಪುಷ್ಪ ಪ್ರದರ್ಶನ ಅಂದರೆ ಫ್ಲವರ್ ಶೋಗೆ ನಾವಿವತ್ತು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ನನಗೆ ನೆನಪಿರೋದಂದರೆ ನಾನು ಕಾಲೇಜ್ ಡೇಸಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದಿದ್ದು. ಸೊ ಅದು ಬಿಟ್ಟರೆ ಇನ್ಯಾವುದೇ ನೆನಪಿಲ್ಲ, ಅಂದರೆ ಫ್ಯಾಮಿಲಿ ಜೊತೆ ಹೋಗಿರೋದು ನೆನಪಿಲ್ಲ. ಸೊ ಅಂದರೆ ಒಂದು ಐದಾರು ವರ್ಷ ಆದಮೇಲೆ ಆಗಿದೆ ನಾವು ಹೋಗಿ ಫ್ಲವರ್ ಶೋಗೆ, ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಅನಿಸುತ್ತೆ. ಸೊ ಇವಾಗ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡ್, ನಮ್ಮಮ್ಮ, ಜೊತೆಗೆ ನಮ್ಮ ಅಕ್ಕನ ಮಕ್ಕಳು. ಅವ್ರಿಗೂ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸೆಕೆಂಡ್ ಸ್ಯಾಟರ್ಡೆ ರಜೆ ಇತ್ತು, ಅವ್ರನ್ನ ಕರ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ತುಂಬ ಬಿಸಿಲಿತ್ತು, ಸ್ವಲ್ಪ ಪಾಪಗೂ ಕೋಲ್ಡೆಲ್ಲ ಆಗಿತ್ತು. ಅವನು ಹಾಸ್ಪಿಟಲ್ಗೆ ತೋರಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತೇಳಿ ಬಂದ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು. ಹಂಗಾದ್ರೂ ಇನ್ನೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಡೈಲಿ ಎಷ್ಟು ತಣ್ಣಿ ಇರುತ್ತೆ, ಇವತ್ತೇನಪ್ಪ ಈ ಥರ ಬಿಸಿಲಿರ್ಬೇಕಾ ಅಂದ್ಕೊಂಡೆ. ಏಕೆ ನನ್ನ ಮಗನೂ ಕರ್ಕೊಂಡು ಬಂದಿದ್ದಲ್ವಾ, ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಹೋಗೋಣ ಅಂದ್ಕೊಂಡು ನಿಧಾನಕ್ಕೆ ಬಂದ್ವಿ. ಆದರೂ ಎರಡು ಎರಡು ಗಂಟೆ ಮೇಲೆ ಆಗಿತ್ತು ಅಷ್ಟು, ಹಂಗಾದ್ರೂ ಬಿಸಿಲಿತ್ತು. ಸೊ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಕಮ್ಮಿ ಆಗುತ್ತೆ ಅಂತೇಳಿ ನಾವು ಎಂಟ್ರೆನ್ಸ್ ಬಂದ್ವಿ. ಸೊ ಏನಂದರೆ ಇದು ಟಿಕೆಟ್ ಬಂದು ದೊಡ್ಡೋರಿಗೆ ತರ್ಟಿ ರುಪೀಸ್ ಇದೆ, ಚಿಕ್ಕ ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಇದೆ. ಫೈವ್ ಇಯರ್ಸ್ ಮೇಲ್ಪಟ್ಟ ಮಕ್ಕಳಿಗೆ ಟಿಕೆಟ್ ತೊಗೊತಾರೆ ಆಫು, ಇನ್ನೆಲ್ಲ ಫಿಫ್ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾಯಿದ್ದಾರೆ. ಲಾಸ್ಟ್ ಟೈಮು ನಮ್ಮಮ್ಮ ಅಂತೂ ನಾವು ಹೋಗಿದ್ದಾಗ ಐದು ರೂಪಾಯಿ ಟಿಕೆಟು ಅಂತ, ಅಮ್ಮ ಎಲ್ಲಿದ್ದೀರಾ ನೀವು ಐದು ರೂಪಾಯಿ ಟಿಕೆಟಲ್ಲಿ ಇವಾಗ ಎಲ್ಲಿ ಅಂತ ನನ್ನ ಫ್ರೆಂಡನ್ನ ಕೇಳಿದ್ಕೆ ಅವಳು ಐವತ್ತು ರೂಪಾಯಿ ಅಂತ ಹೇಳಿದ್ಲು. ಸೊ ಸರಿ ಆಯಿತು ಹೋಗೋಣ ಅಂತ ಹೇಳಿದಾಗ ಅಲ್ಲಿ ತರ್ಟಿ ರುಪೀಸ್ ಹೇಳಿದ್ರು. ನಾವು ಹೋಗಿದ್ದಾಗ ಟ್ವೆಂಟಿ ರುಪೀಸ್ ಅನಿಸುತ್ತೆ ನನ್ನ ಫ್ರೆಂಡ್ಸ್ಗಳ ಜೊತೆ. ಸೊ ಬರೀ ಟೆನ್ ರುಪೀಸ್ ಹೆಚ್ಚು ಕಮ್ಮಿ ಮಾಡಿದ್ದಾರೆ ಅಷ್ಟೇ. ಸೊ ಏನಿಲ್ಲ, ವರ್ತಿದೆ, ಕೊಟ್ಟಿದ್ದ ದುಡ್ಡುಗೂ ವರ್ತಿದೆ, ಏನಿಲ್ಲ, ಚೆನ್ನಾಗಿತ್ತು. ಎಂಟ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಅನಿಸ್ತು, ಅಂದರೆ welcome ಮಾಡೋ ರೀತಿ ಎಲಿಫೆಂಟ್ಗಳು. ಸೊ ಇದೇನೆಂದರೆ ತುಂಬ ಒಂಥರ ಕ್ಯೂಟಾಗಿತ್ತು. ಬಟ್ ಇನ್ನೂ ಸ್ವಲ್ಪ ಆ್ಯಡ್ ಮಾಡಬೇಕಾಗಿತ್ತು, ಬೇರೆ ಬೇರೆ ಅನಿಮಲ್ಸ್ ಅಥವಾ ಪಕ್ಷಿಗಳನ್ನ ಆ್ಯಡ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸೋದು. ಒಂದು ರೇಂಜ್ಗೆ ಎಲಿಫೆಂಟ್ಗಳು ಚೆನ್ನಾಗಿ ಕಾಣಿಸ್ತಿದ್ವು. ಏನಂತಂದರೆ ಮಕ್ಕಳನ್ನ ಕರ್ಕೊಂಡು ಬಂದರೆ ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ. ಯಾಕಂದರೆ ಒಂದು ಅನಿಮಲ್ಸ್ಗಳು ಈ ಥರ ಎಲ್ಲ ಒಂದು ಪರಿಚಯ ಆಗುತ್ತೆ ಅವ್ರಿಗೆ, ನೋಡ್ದಂಗೆ ಆಗುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಬಟ್ ಜೊತೆಗೆ ಹಳ್ಳಿ ರೈತರ ಬಗ್ಗೆ ಒಂದಷ್ಟು ತುಂಬಾ ಚೆನ್ನಾಗಿ ಅಲ್ಲಿ ಮಾಡಿಕೊಟ್ಟಿದ್ದಾರೆ, ಅರೇಂಜ್ ಮಾಡಿದ್ದಾರೆ. ಹಳ್ಳಿ ಜೀವನದ ಬಗ್ಗೆ, ದನ ಕರುಗಳು, ಕೋಳಿಗಳ ಸಾಕಾಣಿಕೆ ತುಂಬಾ ಒಂಥರ ಚೆನ್ನಾಗಿದೆ, ಮಕ್ಳಿಗೆ ನೋಡೋಕ್ಕೂ ಚೆಂದ. ಅಂದರೆ ಹಳ್ಳಿ ಮಕ್ಕಳಿಗೆ ಬೆಳಗ್ಗೆ ಎದ್ದೇಳ್ತು ಅಂದರೆ ಸಂಜೆ ಆಯಿತು ಅಂದರೆ ಬರೀ ಅದನ್ನೇ ನೋಡ್ತಾ ಇರ್ತಾರೆ.
ರೈತರು ಮಕ್ಕಳು ಮೊಮ್ಮಕ್ಕಳು ಇರ್ತಾವಲ್ವ, ಸೊ ಅವೆಲ್ಲ ನೋಡ್ತಿರ್ತಾರೆ. ಬಟ್ ಸಿಟೀಲಿ ಓದ್ತಿರೋಂಥ ಮಕ್ಕಳಿಗೆ ಅವಕ್ಕೆ ಅಷ್ಟು ದೂರ ಸ್ವಲ್ಪ ಈ ಕ ಗದ್ದೆ ಹೊಲ, ದನ ಕರು ಮೇಕೆ ಇವೆಲ್ಲ ಸ್ವಲ್ಪ ದೂರ ಇರೋದ್ರಿಂದ ಸೊ ಅವ್ರಿಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದೆಲ್ಲ. ಸೊ ನಮ್ಮ ಮಕ್ಕಳಿಗೆ ಅದೆಲ್ಲ ಗೊತ್ತಿರೋದೆ, ಅವುಗಳಿಗೆ ಇಷ್ಟ ಅವೆಲ್ಲ, ಅವ್ರ ಜೊತೆನೇ ಬೆಳೆದಿರೋದು. ಸೊ ಅಷ್ಟೇನು ವ್ಯತ್ಯಾಸ ಅನಿಸಲ್ಲ. ಬಟ್ ಈ ಥರ ಫ್ಲವರಲ್ಲಿ ಡೆಕೋರೇಟ್ ಮಾಡಿರೋದು, ಒಂದೊಂದು ಆಕೃತಿಗಳು ಇದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡ್ತಿರ್ಬೋದು ಎಲಿಫ್ಯಾಂಟ್, ಡೀರ್ ಎಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ಇದೇ ಥರ ಸ್ವಲ್ಪ ಹೆಚ್ಚೆಚ್ಚಾಗಿ ಮಾಡ್ಕೊಂಡಿದ್ದಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತು. ಎಲ್ಲೋ ಒಂದೊಂದು ಕಡೆ ಒಂದೊಂದು ಕಡೆ ಈ ಥರ ಒಂದು ಮಾಡಿರುವಂಥದ್ದು. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನಷ್ಟು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಇನ್ನೂ ಚೆನ್ನಾಗಿ ಮಾಡಲಿ ಅಂತ ವಿಶ್ ಆಶಿಸ್ತೀನಿ. ಸೊ ಜೊತೆಗೆ ಈ ಥರ ಎಲ್ಲ ಹಾರ್ಟ್ ಶೇಪಲ್ಲಿ ಡೆಕೋರೇಷನ್ ತುಂಬಾ ಚೆನ್ನಾಗಿದೆ. ಫೋಟೋಶೂಟ್ಗೆ ಫೋಟೋ ಏನೋ ತೊಗೊಳಕ್ಕೆ, ಫ್ಲವರ್ ಫ್ಲವರ್ ಡೆಕೋರೇಷನ್ ಎಲ್ಲನೂ ಇನ್ನಷ್ಟು ಮಾಡ್ಬೋದಿತ್ತು, ನೋಡೋಣ. ಲ ಬಟ್ ಲಾಸ್ಟ್ ಟೈಮ್ ನಾನು ಬಂದಿದ್ದಾಗಂತೂ ಇದೆಲ್ಲ ಏನಿರಲಿಲ್ಲ. ನಾನು ಬಂದಿದ್ದಾಗ ಅಂದರೆ ಐದಾರು ವರ್ಷದ ಹಿಂದೆ ಮಾತು. ಸೊ ಅವಾಗ ಈ ಥರ ಏನೂ ಇರಲಿಲ್ಲ, ಬರೀ ಅಲ್ಲಿ ಗ್ರೌಂಡ್ ಏನಿದೆ ಅದ್ರ ಒಳಗಡೆ ಮಾತ್ರ ಎಂಟ್ರಿ ಇತ್ತು. ಸೊ ಅಷ್ಟು ಒಂದು ಗ್ರೌಂಡ್ ರೌಂಡ್ ಹಾಕೊಂಡು ಬಂದರೆ ಫ್ಲವರ್ ಶೋ ಮುಗ್ದಿತ್ತು. ಸೊ ಇಲ್ಲಿ ಪಾರ್ಕೆಲ್ಲ ಇನ್ಕ್ಲೂಡ್ ಮಾಡಿ ಒಂದು ರೀತಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಥರ ಫ್ಲವರ್ಸ್ ಒಂದೆಷ್ಟು ಮೇ ಬಿ ಒಂದು ನಲ್ವತ್ತೈವತ್ತರ ಮೇಲ್ಗಡೆ ಮೇಲೆ ಫ್ಲವರ್ಸ್ಗಳನ್ನ ಯೂಸ್ ಮಾಡಿದ್ದಾರೆ, ತರಾವರಿ ಫ್ಲವರ್ಸು. ಸೊ ಅದನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ಬೋದು. ಜೊತೆಗೆ ಹಳ್ಳಿ ಜನರ ಜೀವನನ ಎತ್ತಿ ತೋರಿಸಿದ್ದಾರೆ ಆ್ಯಂಡ್ ರೈತರ ಜೀವನನ ಎತ್ತಿ ತೋರಿಸಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ಆ್ಯಂಡ್ ತರಾವರಿ ಫ್ಲವರ್ಸ್ ಅಥವಾ ಏನೋ ಒಂದಷ್ಟು ಶೋ ಗಿಡಗಳು ಇದೆಲ್ಲನೂ ಅಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ, ಅಂದರೆ ನೋಡೋ ಥರ. ಅದಾಗಿದ್ಮೇಲೆ ಬರ್ತಾ ನಂಗೆ ತುಂಬ ಇಷ್ಟ ಆಗಿದ್ದು ಈ ಒಂದು ತರಕಾರಿಗಳ ಮೇಲೆ ಕಲಾಕೃತಿನ ರಚಿಸಿರೋದು ತುಂಬ ಇಷ್ಟ ಆಯಿತು. ಎಲ್ಲ ಒಂದು ನಮ್ಮ ಏನು ಸಿನಿಮಾ ನಟರನ್ನು ಕೆತ್ತನೆ ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಪ್ರಾಣಿಗಳದ್ದು ಕಳಶ ಅದು ಕೆತ್ತನೆ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು. ಸೊ ಇದೊಂದು ಕ್ಯೂಟ್ ಅನ್ನಿಸ್ತು, ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಲ್ಲಿ ನೇಮ್ಸ್ ಕೂಡ ನಿಮಗೆ ಕೊಟ್ಟಿರ್ತಾರೆ, ನೇಮ್ ಮತ್ತು ನಂಬರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೇನಾದರೂ ಇದ್ರ ಅಂದರೆ ಬೇರೆ ಬೇರೆ ಥರ ನಿಮ್ಗೆ ಯಾವ ಥರ ಬೇಕು ಆ ಥರನೂ ಮಾಡಿಕೊಡ್ತಾರೆ. ಸೊ ಒಂದು ರೀತಿ ಪ್ರಮೋಷನ್ ಕೂಡ ಆಗುತ್ತೆ ಈ ಥರ ಮಾಡಿದಾಗ. ನಿಮ್ಗೆ ಏನು ಅನ್ನಿಸ್ತು ನೀವು ಕೂಡ ವಿಸಿಟ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಹಣ್ಣು ಮತ್ತು ತರಕಾರಿಗಳಿಂದ ಅಷ್ಟೆಲ್ಲ. ಅಲ್ಲಿ ನಮ್ಮಮ್ಮ ಬಂದ ತಕ್ಷಣ ನವಿಲು ನೋಡಿದ್ದಾರೆ, ನನಗೆ ಗೊತ್ತೇ ಆಗಿಲ್ಲ. ಆಮೇಲೆ ನೋಡಿದೆ ನಾನು ನವಿಲನ್ನ, ತುಂಬಾ ಚೆನ್ನಾಗಿ ಮಾಡಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಮೇನ್ ಪಾರ್ಟ್ ಅಂದರೆ I love Mandya. ಇದನ್ನು ಏನು ಮಾಡಬೇಕಿತ್ತು ಇವರು, ಹೊರಗಡೆ ಸ್ವಲ್ಪ ನಾವೆಲ್ಲ ಜನರು ಓಡಾಡೋಂಗೆ ಓಡಾಡೋಂಗೆ ಇಟ್ಟಿದ್ದಿದ್ರೆ ಸೊ ನಾವು ಅದರಲ್ಲಿ ಫೋಟೋ ತೊಗೊಂಡು ಒಂದು ಸ್ವಲ್ಪ ಚೆನ್ನಾಗಿರ್ತಿತ್ತು. ಬಟ್ ಅವರು ಒಳಗಡೆ ಹಾಕ್ಬಿಟ್ಟಿದ್ದಾರೆ, ಏನೋ ಫ್ಲವರ್ ಗೀತ್ ಗೀತ್ ಹಾಕ್ಬಿಡ್ತಾರೋ ಏನೋ ಒಂದು ರೀತಿ ಹಾಳು ಮಾಡೋದು ಜಾಸ್ತಿ.
ನಮ್ಮ ಜನ ನೋಡಿದ್ದೀರಲ್ಲ, ಸೊ ಹಂಗಾಗಿ ಒಳಗಡೆ ಇಟ್ಬಿಟ್ಟಿದ್ದಾರೆ. ನಾವು ಅದ್ರ ಪಕ್ಕ ನಿಂತ್ಕೊಂಡು ಫೋಟೋನೂ ತೊಗೊಳಕ್ಕಾಗಲಿಲ್ಲ, ಬಟ್ ಚೆನ್ನಾಗಿತ್ತು. ಅದಾಗಿದ್ಮೇಲೆ ನಮ್ಮ ಕರ್ನಾಟಕದ್ದು ನಕ್ಷೆ ಬಿಡಿಸಿದ್ದಾರೆ. ಜೊತೆಗೆ ಇಲ್ಲಿ ನೋಡ್ತಿರ್ಬೋದು ಕುರಿ ದೊಡ್ಡಿ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಮಕ್ಳಿಗಂತೂ ಬಸಪ್ಪ ಅಂದರೆ ತುಂಬಾ ಇಷ್ಟ. ದನಗಳಂದರೆ ನನ್ನ ಮಗನಿಗೆ ದ ಬಸಪ್ಪ ಬಸಪ್ಪ ಅಂತಲೇ ಅಭ್ಯಾಸ. ಅವನು ಎಲ್ಲೇ ನೋಡಲಿ, ನಮ್ಮೂರಲ್ಲಿರೋ ಇದೆಯಲ್ಲ ಬಸಪ್ಪ, ಅದನ್ನು ನೋಡಿದ ತಕ್ಷಣ ಕೈ ಮುಕ್ಕೊಂಡು ನಿಂತ್ಕೊಬಿಡ್ತಾನೆ. ಸೊ ಇದು ಅದೇ ಥರ ಅಂತೇಳಿ ಅವನು ಕೈ ಮುಕ್ಕೊಂಡು ನಿಂತಿದ್ದ. ಅವ್ರಿಗೆ ತುಂಬಾ ಇಷ್ಟ ಬಸಪ್ಪಗಳಂದರೆ, ದನಗಳು ಕಂಡ್ರೆ. ನಮ್ಮ ಹುಡುಗರಿಗಂತೂ ಸಿಕ್ಕಾಪಟ್ಟೆ ಚಿಕ್ಕದ್ರಿಂದ ಅವ್ನು ನೋಡ್ಕೊಂಡೇ ಬೆಳೆದಿರೋದು. ಎಲ್ಲೇ ಹೋದ್ರೂ ಈ ಥರ ಹೋಗಿ ಫೋಟೋ ತಕ್ಕೊಂಡು ತೆಗೆಸ್ಕೊತಾರೆ. ದನಗಳಂದರೆ ತುಂಬ ಇಷ್ಟ. ಸೊ ಇಲ್ಲೊಂದು ಫೋಟೋ ಆಯಿತು. ಸೊ ಇದೆಲ್ಲ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಹೋದರೆ ನೀವು ನೋಡ್ಬೋದು ಮಿನಿ ಕ್ಯೂಟ್ ಆಗಿರೋ ಮಿನಿ ಸಂತೆ, ಅಂದರೆ ಹಳ್ಳಿ ಸಂತೆನ ನೋಡ್ಬೋದು. ಸೊ ಇದರಲ್ಲಿ ಫ್ರೆಶ್ ಮತ್ತು ಆರ್ಟಿಫಿಷಿಯಲ್ ಎರಡೂ ಇನ್ಕ್ಲೂಡ್ ಆಗಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನೊಂದಷ್ಟು ಕ್ರಿಯೇಟಿವ್ ಆಗಿ ಮಾಡ್ಬೋದಿತ್ತು, ಬಟ್ ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅವರ ಆದಷ್ಟು ಇಲ್ಲಿ ಪ್ಲಾಸ್ಟಿಕ್ ಬಳಕೆ ಒಂದಷ್ಟು ಹೆಚ್ಚಾಗಿ ನೋಡ್ಬೋದು. ಅದರಲ್ಲೂ ಚೆನ್ನಾಗಿದೆ, ಕ್ಯೂಟಾಗಿ ಅನಿಸ್ತು. ಸೊ ಒಂದಷ್ಟು ಡಿಫ್ರೆಂಟಾಗಿ ಫೋಟೋಸ್ನ ತಗೊಂಡು ನಾವು ಮುಂದೆ ನೋಡ್ತಾ ಬಂದ್ವಿ. ಇನ್ನು ಕಾಲು ಭಾಗ ಮುಗಿಸಿದ್ವಿ, ನಮ್ಮ ಗುಡ್ಡು ಎಚ್ಚರ ಆದ. ಸೊ ಮನೆಯಿಂದನೇ ನಿದ್ದೆ ಮಾಡ್ಕೊಂಡು ಬಂದಿದ್ದ. ಸೊ ಇಲ್ಲಿ ನೋಡೋಕ್ಕೆ ಅವನಿಗೆ ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಒಂದು ಅರ್ಧ ಹೊತ್ತು ನಿದ್ದೆ ಮಾಡ್ಕೊಂಡ. ಅದಾದಮೇಲೆ ಕಣ್ಬಿಟ್ಟು ನೋಡ್ತಾ ಇದ್ದ ಬಿಳಿ ಬಿಳಿ ಅಂತ ಎಲ್ಲ ಕಡೆ. ಸೊ ಹಾಗಾಗಿ ಮುಂದೆ ಬರ್ತಾ ನೋಡ್ಕೊಂಡು ಬಂದ್ವಿ. ಅದಷ್ಟೇ ಮುಗೀತು. ಇಲ್ಲಿ ನಿಮಗೆ ಪ್ಲೇ ಗ್ರೌಂಡ್ ಸಿಗುತ್ತೆ. ನೀವು ಮಕ್ಕಳ ಜೊತೆ ಮಕ್ಕಳನ್ನ ಆಟ ಆಡಿಸ್ಕೊಂಡು ಒಂದಷ್ಟು ಹೊತ್ತು ಟೈಮ್ ಕಳಿಬೋದು. ಫ್ರೆಶ್ ಗಾಳಿನ ತಗೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು ನಿಮ್ಮ ಫ್ಯಾಮಿಲಿ ಜೊತೆ. ಸೊ ಇಲ್ಲಿ ನಾವು ಅವಾಗ ಕಾಲೇಜ್ ಡೇಸಲ್ಲಿ ತುಂಬಾ ಬರ್ತಿದ್ವಿ. ಏನು ಕಾಲೇಜು ಮಧ್ಯಾಹ್ನ ಬಿಟ್ಟ ತಕ್ಷಣ ನಾವು ಪಾರ್ಕಿಗೆ ಬಂದು ಕುತ್ಕೊಬಿಡ್ತಿದ್ವಿ ನಾವು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಅದೆಲ್ಲ ಮೆಮೊರೀಸ್ ಒಂಥರ ನೆನೆಸ್ಕೊತಾ ಇದ್ದೆ, ತುಂಬಾ ಚೆನ್ನಾಗಿತ್ತು. ಬಟ್ ಈ ಥರ ಎಲ್ಲ ಆಟ ಆಡೋಕ್ಕೆ ಬಿಡ್ತಾನೆ ಇರಲಿಲ್ಲ. ಎಂಟ್ರಿನೇ ಸ್ವಲ್ಪ ಕಷ್ಟ ಇದ್ರೊಳಗಡೆ, ಅವಾಗ ಬಿಡ್ತಾನೆ ಇರಲಿಲ್ಲ. ಇವಾಗ ಹೆಂಗೋ ಗೊತ್ತಿಲ್ಲ. ಸೊ ಅವಾಗ ಹೆಂಗೋ ಹಂಗೆ ಹಿಂಗೆ ವಾಚ್ಮ್ಯಾನ್ ಹತ್ರ ಮಾತಾಡ್ಕೊಂಡು ಬಂದು ಕೂತ್ಕೊಂಡು ಅದು ಇದು ನೋಟ್ಸ್ ಅಂತೆ, ಅದು ಇದು ಏನಾದರೂ ಎಕ್ಸಾಮ್ಸ್ ಅಂತೆ ಇದ್ದಾಗ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊತಿದ್ವಿ. ಇವಾಗ ಅದೆಲ್ಲ ಮಿಸ್ ಮಾಡ್ಕೊತೀವಿ. ಇವಾಗ ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ಆ್ಯಂಡ್ ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಕ್ಕಳನ್ನು ಸ್ವಲ್ಪ ಆಟ ಆಡಿಸಿ ಅವ್ರಿಗೆ ಇಷ್ಟ ಆಗುವಂಥದ್ದೆಲ್ಲ ಆಡಿಕೊಂಡು ಮುಂದೆ ಹೋದ್ವಿ.
ಎಷ್ಟು? ಐವತ್ತು ಕೊಡಿ. ಸರ್, ಪ್ರಾಣಿಗೆ ಪಾಪ ಹೂ ತಿನ್ನಿಸ್ತಾ ಹಣ್ಣು ತಿನ್ನಿಸ್ತಾ. ಅವ್ನಿಗೆ ಇಷ್ಟ ಪರಂಗಿ ಹಣ್ಣು. ತಿನ್ಕೋ, ಬಿದ್ದೋಗುತ್ತೆ. ತಿನ್ನ ಮುದ್ದು, ತಿಂತಾ ಇದೆಯಾ? ಹ್ಮ್ ಇದು ಏನದು?
ಗೋಬಿ ತಿನ್ಕಿವಾ? ತಿನ್ಕೊಬಿಡ್ತೀನಿ.
ನಿಮಗ್ ಬೇಡವಾ?
ಇಲ್ಲಿ ನೀರಲ್ಲಿ
ಏ ಹಿಡ್ಕೋ, ಹಿಡ್ಕೋತೀರಾ? ಹಿಡ್ಕೋತೀರಾ? ಇರಲ್ಲ ಪಪ್ಪ, ಸುಮ್ಮನೆ ನೋಡ್ತಾ. ಇಲ್ಲಿ ನೋಡಿ, ದೊಡ್ಡದೈತೆ ನೋಡಿ, ದೊಡ್ಡದು.
ಅದಕ್ಕೆ.
ನೋಡ್ತಿದ್ದೀರಾ? ಹಿಡ್ಕೋ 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 ಹಿಡ್ಕೋ, ಹಿಡ್ಕೊಳ್ಳಿ. ಹಿಡ್ಕೋತೀರಾ?
ಇದೆಲ್ಲ ತಗೊಂಡ ಐದು ಈ ಮ್ಯಾಲ ಮ್ಯಾಲ ಮೇಲೆ ತಗೊಂಡ.
ಇವನು ಡೀಪಾಗಿ ನೋಡ್ತಾವನೆ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಇಲ್ಲಿ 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 ಹಿಡ್ಕೊಳ್ಳಿ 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 ಹಿಡ್ಕೋ, ಎದ್ರುಕೋತಾನೆ.
ಮನೆಗೆ ಹೋಗೋದಾ? ಹಾ, ಮನೆಗೆ ಹೋಗೋದು, ಇಲ್ಲೇ ಇರೋದು?
ಸೊ ಪಾರ್ಕ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಫುಡ್ ಸಿಗುತ್ತೆ ನಿಮಗೆ. ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಸುಸ್ತಾಗಿರ್ತೀರ ಅಂತೇಳಿ ಚಿಲ್ ಮಾಡಿಕೊಂಡು ಬರ್ಬೋದು. ಸೊ ಅದಾಗಿದ್ಮೇಲೆ ಎಂಟ್ರೆನ್ಸ್ ಹತ್ರ ನಿಮಗೆ ಫಿಶ್ ಅಕ್ವೇರಿಯಂ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಸೊ ನನ್ನ ಮಗ ಅಂತೂ ಚೆನ್ನಾಗಿ ನೋಡಿಕೊಂಡು ಅದೆಲ್ಲ ಬಂದಾಗ ಕರ್ಕೊಂಡು ಬಂದಿದ್ದಕ್ಕೂ ಒಂಥರ ಸಾರ್ಥಕ ಅಂತ ಅನ್ನಿಸ್ತು. ಸೊ ಮಕ್ಕಳಿಗೆ ಫಿಶ್ ಅಂದರೆ ತುಂಬ ಒಂಥರ ಇಂಟ್ರೆಸ್ಟಾಗಿ ನೋಡ್ತಾರೆ, ಅದು ಓಡಾಡಿಕೊಂಡು ಎಲ್ಲ ಇರುತ್ತಲ್ಲ, ಸೊ ಅದನ್ನು ಚೆನ್ನಾಗಿ ನೋಡ್ಕೊತ ಬಂದ. ಒಂದಷ್ಟು ತರಾವರಿ ಫಿಶ್ಗಳನ್ನ ಇಟ್ಟಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಅದಾದಮೇಲೆ ಬಂದಾಗ ಒಂದಷ್ಟು ಕಾನೂನಿನ ಮೂಲಕ ಅರಿವು ಮೂಡಿಸೋದಕ್ಕೆ ಒಂದಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಬಾಲ್ಯ ವಿವಾಹದ ಬಗ್ಗೆ ಒಂದಷ್ಟು ಏನು ವಿಷಯನ ತಿಳಿಸ್ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು ಎಂಟ್ರೆನ್ಸ್ ಹತ್ರ. ಅದಾದಮೇಲೆ ಅಂಗನವಾಡಿಲಿ ಅಂಗನವಾಡಿಲಿ ಬಾಣಂತಿಯರಿಗೆ ಮಕ್ಕಳಿಗೆ ಏನೇನೆಲ್ಲ ಸಹಕಾರ ಸೌಲಭ್ಯಗಳಿದೆ ಅದನ್ನೆಲ್ಲ ಕೂಡ ಇಲ್ಲಿ ಮೆನ್ಷನ್ ಮಾಡಿ ತೋರಿಸಿದ್ದಾರೆ. ಆ್ಯಂಡ್ ಗೊತ್ತಿರ್ಬೋದು ಏನದು ಮಂತ್ಲಿ ಸಿದ್ದರಾಮಯ್ಯ ಅವರ ದುಡ್ಡು ಎರಡು ಸಾವಿರ ರೂಪಾಯಿ ಏನು ಬರುತ್ತೆ ಅದ್ರ ಬಗ್ಗೆನೂ ಕೂಡ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ರೀತಿ ಎಲ್ರಿಗೂ ನನಗೊಂದು ಒಂದಷ್ಟು ವರ್ಡ್ಸು ಬರ ಹೇಳೋಕ್ಕೆ ಬರಲ್ಲ, ಬಟ್ ನೀವು ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಚ್ಚರಿಕೆ ಮೂಡಿಸೋದಕ್ಕೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಪ್ರಾಣಿಗಳು, ಅವ ಆರೈಕೆಗಳು, ಅವಕ್ಕೆ ಔಷಧಿಗಳು, ಏನಾದರೂ ರೋಗಗಳು ಬಂದಾಗ ಒಂದು ಅದ್ರ ಬಗ್ಗೆನೂ ಒಂದಷ್ಟು ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಆ್ಯಂಡ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿದ್ರೆ ಔಷಧಿಗಳು ಅದು ಇದು ಏನು ಬೇಕು, ಬೆಳೆ ಬೆಳೆಯೋದಕ್ಕೆ, ಹಸು ಕರುಗಳನ್ನ ಸಾಕೋದಕ್ಕೆ ಏನು ಬೇಕು ಎಲ್ಲ ಅವರು ಹೆಲ್ಪ್ ಮಾಡ್ತಾರೆ. ಅದಾಗಿದ್ಮೇಲೆ ಮುಂದೆ ಬಂದಾಗ ಇದೇನೋ ಸಮಾಜ ಕಲ್ಯಾಣ ಇಲಾಖೆ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು. ಸೊ ಎಕ್ಸಿಬಿಷನ್, ಮಿನಿ ಎಕ್ಸಿಬಿಷನ್ ಥರನೇ ಇದೆ, ಚೆನ್ನಾಗಿ ಮಾಡಿದರು. ಸೊ ಸರ್ಕಾರಿ ಶಾಲೆಗಳ ಬಗ್ಗೆ ಅದು ಇದು ಅಂತೆಲ್ಲ ಒಂದಷ್ಟು ಏನು ವಿಷಯಗಳನ್ನ ನಮಗೆ ತಿಳ್ಕೊ ತಿಳಿಸ್ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿದಾಗ ಮೊರಾರ್ಜಿ ಮತ್ತು ಮೊರಾರ್ಜಿ ಇದು ಅನಿಸುತ್ತೆ, ಮೊರಾರ್ಜಿ ಸ್ಕೂಲ್ ನಕ್ಷೆನ ಬಿಡಿಸಿದ್ರು. ಯಾವುದು ಇದು ಕೋಟೆ ದೊಡ್ಡಿನ ಏನೋ ಅಂತ ನೋಡಿದ್ದೆ. ಹಾಂ, ಸೊ ಅದ್ರದ್ದು ಏನು ಏನಂತಾರೆ ಅದು ನಕ್ಷೆ, ಬ್ಲೂ ಪ್ರಿಂಟ್ ಅಂತ ಆ ರೀತಿಯಾಗಿ ಒಂದು ಎಕ್ಸಿಬಿಷನ್ ಥರ ಮಾಡಿದರು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನೀವು ನೋಡ್ಬೋದು ಮಕ್ಕಳಿಗೆ ಇಷ್ಟವಾದ ತಿಂಡಿಗಳು ಅಂದರೆ ಅದು ಹುಣಸೆ ಹಣ್ಣು ನಂಗೆ ತುಂಬ ಇಷ್ಟ ಆಯಿತು, ತಿನ್ನಬೇಕಂತ ಅನ್ನಿಸ್ತು. ನಾವು ಎಲ್ಲ ತಗೊಂಡು ತಿಂತಾಯಿದ್ವಿ. ಸೊ ಅದೇ ರೀತಿ ಒಂದಷ್ಟು ನಮ್ಮ ಮಂಡ್ಯದಲ್ಲಿ ಏನು ಒಂದು ಹೈಲೈಟ್ ಆಗಿದೆ, ಮಂಡ್ಯ ಅಂದ ತಕ್ಷಣ ಏನೆಲ್ಲ ನೆನಪಾಗುತ್ತೆ ಅದನ್ನೆಲ್ಲ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡಿ ನೋಡಿ. ಒಂದಷ್ಟು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದಕ್ಕೆ ಮತ್ತು ನಮ್ಮ ನಾಲೆಜ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಜೇನುತುಪ್ಪನೂ ಕೂಡ ಸಿಗುತ್ತೆ. ಎಷ್ಟೋ ಕೇಳಿದ್ರು, ರೇಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಬಂದುಬಿಟ್ವಿ. ಅದನ್ನು ನಾವು ಕೇಳಿದ್ವಿ, ಬಂದುಬಿಟ್ವಿ, ತಗೊಳ್ಳಿಲ್ಲ. ಸೊ ಇಲ್ಲಿಂದ ಮುಂದಕ್ಕೆ ಏನಿದ್ರು ನರ್ಸರಿ ಥರ ಮತ್ತು ಫಾರಮ್ ಥರ ಒಂದಷ್ಟು ತರಕಾರಿಗಳು, ವಿಧ ವಿಧವಾದ ತರಕಾರಿಗಳು ಮತ್ತು ಹಣ್ಣುಗಳು, ಚಿಕ್ಕದು ದೊಡ್ಡದು ಎಲ್ಲ ಒಂದು ರೀತಿ ಡಿಫ್ ಡಿಫ್ರೆಂಟಾಗಿ ಮುಂದೆ ನೀವು ನೋಡ್ಬೋದು. ನಾವು ಅಷ್ಟು ಮುಂದೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಸಾಕಾಗ್ಬಿಟ್ಟಿತ್ತು ಸುತ್ತಿ ಸುತ್ತಿ. ಸೊ ಲಾಸ್ಟಲ್ಲಿ ನೋಡ್ತಾ ಇರ್ಬೋದು ಆಂಜನೇಯನ ವಿಗ್ರಹ, ಇದು ಯಾವಾಗಲೂ ಇಟ್ಟಿರ್ತಾರೆ ಇಲ್ಲಿ. ಸೊ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ಅವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಮುಂದೆ ಬಂದ್ವಿ. ಸೊ ಇಲ್ಲೂ ನೀವು ನೋಡ್ಬೋದು ಒಂದಷ್ಟು ಏನು ತಿಂಡಿಗಳು ಸಿಗುತ್ತೆ. ಜೊತೆಗೆ ನೀವು ಶಾಪಿಂಗ್ ಮಾಡೋದಕ್ಕೂ ಇಲ್ಲೆಲ್ಲ ಸಾಮಾನು ಐಟಮ್ಗಳನ್ನ ಇಟ್ಟಿರ್ತಾರೆ, ಎಲ್ಲ ಥರ ಸಿಗುತ್ತೆ. ನಾವೆಲ್ಲೂ ನೋಡೋಕೆ ಹೋಗಿಲ್ಲ, ಏನು ಶಾಪಿಂಗ್ ಏನು ಮಾಡಲ್ಲ, ಏನಕ್ಕೆ ಮತ್ತೆ ಹೋಗೋದು ಅಂತೇಳಿ. ಸೊ ತಿಂಡಿ ಗಿಂಡಿ ಎಲ್ಲ ಅಲ್ಲೇ ತಿನ್ಕೊಂಡು ಬಂದಿದ್ವಲ್ವ, ಇಲ್ಲಿರುತ್ತೆ ಅಂತ ಗೊತ್ತಿಲ್ಲ ನಮಗೆ. ಸೊ ಇಲ್ಲೂ ಸ್ವಲ್ಪ ಅದೇನೋ ಒಂದು ರೀಲಲ್ಲಿ ನೋಡಿದ್ದೆ, ಸ್ಟ್ರಾಬೆರಿದು ಚಾಕ್ಲೇಟ್ ಫೌಂಟೇನ್ ಏನೋ ಸಿಗುತ್ತೆ ಅಂತೇಳಿ. ಸೊ ನೋಡಿದೆ, ಬನ್ನಿ ನೋಡೋಣ ಅಂತೇಳಿ, ಸಿಗಲಿಲ್ಲ. ಸೊ ಇರೋದನ್ನೇ ತಿಂದ್ಕೊಂಡು ಬಂದ್ವಿ. ಎಲ್ಲ ಥರ ಐಟಮ್ಸು ಸಿಗುತ್ತೆ, ನೀವು ಕೂಡ ಎಂಜಾಯ್ ಮಾಡ್ಬೋದು. ಇದೆಲ್ಲ ಮುಗಿಸ್ಕೊಂಡು ನೀವು ಹೋಗ್ತೀನಿ ಅಂದರೆ ನೆಕ್ಸ್ಟು ಸೀರೆಗಳದ್ದು ಮತ್ತು ಏನೊಂದು ಒಂದಷ್ಟು ಸಿಗುತ್ತೆ ಸೀರೆಗಳು ಮತ್ತು ಬೆಡ್ಶೀಟ್ಗಳು, ಟವಲ್ಗಳು ಈ ಥರ ಎಲ್ಲ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಮಗೆ ರೇಟ್ ಬಗ್ಗೆ ಅಷ್ಟು ನಾವು ಕೇಳೋಕೆ ಹೋಗಲಿಲ್ಲ, ನೋಡ್ಕೊಂಡು ಹಂಗೆ ಕಣ್ಣಾಯಿಸ್ಕೊಂಡು ಬಂದ್ಬಿಟ್ವಿ. ಶಾಪಿಂಗ್ ಏನೂ ಮಾಡಿಲ್ಲ, ಸುಮ್ಮನೆ ತಿನ್ಕೊಂಡು ನೋಡ್ಕೊಂಡು ಬಂದಿದ್ದಷ್ಟೇ. ಸೊ ನೋಡಿದ್ರಲ್ಲ, ಇದಿಷ್ಟು ಮಂಡ್ಯದಲ್ಲಿ ನಡೀತಾ ಇರುವಂಥ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಫ್ಲವರ್ ಶೋ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಾದಮೇಲೆ ಬಂದಿದ್ದರಿಂದ ನನಗೇನು ಬೋರ್ ಅನ್ನಿಸ್ಲಿಲ್ಲ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಒಂದಷ್ಟು ಓಡಾಟ ಜಾಸ್ತಿ ಆಯ್ತು ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಡ್ಯ ಹುಡುಗಿ, ಮಂಡ್ಯ ಹುಡುಗಿನ, ಮಂಡ್ಯದವ್ರನ್ನ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲವರೆಗೂ ಟೇಕ್ ಕೇರ್, ಬಾಯ್.